ನಿಮಗೆ ಒಂದು 3 ತಿಂಗಳ ಹಿಂದೆ ಸೀಟ್ ಕೊಟ್ಟಿದ್ರೆ, ಒಂದು 6 ತಿಂಗಳ ಹಿಂದೆ ನೀವೇ MLA candidate ಅಂತ ಮಾಡಿದರೆ ಬಹುಶಃ ಕಾರ್ಕಳಕ್ಕೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲ್ ಅವರು ಆಗಮಿಸಿದ್ದಾರೆ. ನಾನು ಪ್ರಸ್ತಾವನೆಯಲ್ಲಿ ನನ್ನ ಭಾಷಣ ಮುಗಿಸಿದ್ದೇನೆ ಶೆಟ್ರೆ. ನಾನು ಏನು ಹೇಳ್ತೇನೆ ಅಂದರೆ, ನಾನು ಶೆಟ್ರಿಗೆ ಎರಡು ಮನವರಿಕೆ ಮಾಡಬೇಕು, ನಮ್ಮ ಜಾತಿ ಬಗ್ಗೆ ನಮ್ಮ ಕಸುಬಿನ ಬಗ್ಗೆ ಹೇಳಬೇಕಂತಿದ್ದೆ. ಯಾಕೆಂದರೆ ನಮ್ಮವರು ಅವರ ಮನೆ ಹತ್ರವೇ ಅವ್ರ ತಂದೆ ಭಾರಿ ಆತ್ಮೀಯರು, ತೌಡ ಭಂಡಾರಿ ಮುನಿಯಾಲು ಅಂಡಾರು ಪುಟ್ಟಿ ಶೆಟ್ರು ಅವರ ಮಗ M.Tech ಮಾಡಿದ್ದಾರೆ, ಒಳ್ಳೆ ವಿದ್ಯಾವಂತ. ಇವತ್ತು ನಾನು ಅನಿಸ್ತಾ ಇತ್ತು ನನ್ನ ಮನಸ್ಸಲ್ಲಿ ಏನಂದರೆ, ಬಹುಶಃ ಉಡುಪಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ಇಲ್ಲಿ ಬರಬೇಕಿತ್ತು. ನೋಡಿ, ದುರದೃಷ್ಟ ಉಡುಪಿ ಜಿಲ್ಲೆಗೆ ಅಂದರೆ, ಒಂದು ವೇಳೆ ಅವ್ರು ಗೆದ್ದಿದ್ರೆ ಉಸ್ತುವಾರಿ ಸಚಿವರಾಗಿ ಇವತ್ತು ಬರ್ತಿದ್ರು. ನಾವು ಇವತ್ತು ಬೆಳಗಾವಿಗೆ ಕೊಟ್ಟಿದ್ದೇವೆ, ಬೆಳಗಾಂ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ. ಬಹುಶಃ ನಮ್ಮ ಜಿಲ್ಲೆಗೆ ಹಲವಾರು ಕೆಲಸಗಳನ್ನು ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿತ್ತು ಈ ಜಿಲ್ಲೆಗೆ, ತಾಲೂಕಿಗೆ, ಕ್ಷೇತ್ರಕ್ಕೆ. ಹಾಗೆ ಅವರ ಗಮನಕ್ಕೆ ತರ್ತೇನೆ ಸ್ವಾಮಿ, ನಾವು ಭಂಡಾರಿ ಸಮಾಜ ಮಾತ್ರ ಅಲ್ಲ, ಇಲ್ಲಿ ಪರ್ಯಾಳ ಸಮಾಜ ಅಂತ ಒಂದುಂಟು, ಎರಡು ಒಟ್ಟಿಗಿರುವಂಥ ಸವಿತಾ ಸಮಾಜ. ಒಂದು ಸಮಾಜ, ಕೆಲವರಿಗೆ ಭಂಡಾರಿ ಒಂದೇ ಸಮಾಜ ಅಂತ, ಇಲ್ಲಿ ಪರ್ಯಾಳ ಮತ್ತೆ ಭಂಡಾರಿ ಸಮಾಜ ಒಟ್ಟಾಗಿ ಸವಿತಾ ಸಮಾಜ. ಇದು ಕ್ಷೌರಿಕ ವೃತ್ತಿನಿರತರ ಅಭಿವೃದ್ಧಿಗಾಗಿರುವಂಥದ್ದು. ಕ್ಷೌರಿಕ ವೃತ್ತಿನಿರತರ ಕಷ್ಟಕ್ಕೆ, ಸುಖಕ್ಕೆ, ಅವರ ಮಕ್ಕಳ ಶಿಕ್ಷಣಕ್ಕೆ ಅದಕ್ಕಾಗಿ ಮಾಡಿದಂಥ ಸಂಸ್ಥೆ. ಅವರಿಗೆ ಅದಕ್ಕೆ ಗೊತ್ತಿರಲಿಕ್ಕಿಲ್ಲ, ಅದಕ್ಕಾಗಿ ನಾನು ಹೇಳುವಂಥದ್ದು. ಹಾಗೆ ಶೆಟ್ಟರತ್ವವನ್ನು ಮನೆ ಉಂಟಂದು ಬರುವ ವರ್ಷ, ಬಹುಶಃ ಈ ವರ್ಷ ಯಾಕೆ ನೀವು ಉಸ್ತುವಾರಿ ಸಚಿವರಾಗಲಿಲ್ಲ, ಶಾಸಕರಾಗಲಿಲ್ಲ ಅಂತ ನನಗೆ ಗೊತ್ತುಂಟು. ನಿಮಗೆ ಒಂದು 3 ತಿಂಗಳ ಹಿಂದೆ ಸೀಟ್ ಕೊಟ್ಟಿದ್ರೆ, ಒಂದು 6 ತಿಂಗಳ ಹಿಂದೆ ನೀವೇ MLA candidate ಅಂತ ಮಾಡಿದರೆ ಬಹುಶಃ ಕಾರ್ಕಳಕ್ಕೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಒಂದು ಚಪ್ಪಾಳೆ ಕೊಡಿ. ಹಾಗೆ ಬರುವ ಚುನಾವಣೆಯಲ್ಲಿ ನನ್ನೊಂದು ಮಾತಿದೆ, ನಾನು ಯಾವ ಪಕ್ಷ ಅಂತ ಹೇಳೋದಿಲ್ಲ, ಆದರೆ ಸೋತವ್ರು ಯಾರು ಅವರ ಪಕ್ಷ. ಹೋದ ವರ್ಷ ಉಡುಪಿ ಕ್ಷೇತ್ರ ಹಾಗೆ ಆಯಿತು, ಒಬ್ಬರು ಸೋತಿದ್ರು. ನನಗೆ ಫೋನ್ ಮಾಡಿ, ಭಂಡಾರೆ ಆಯ್ತು ಸರ್, ನಾನು ಸೈಲೆಂಟ್, ನೀವು ಸೈಲೆಂಟ್ ಆಗಿಬಿಡಿ ಅಂತ. ನೋಡಿ, ಒಂದು ಮಾತು ಹೇಳ್ತೇವೆ ಶೆಟ್ರೆ, ನಾವು ಸಂಖ್ಯೆಯಲ್ಲಿ ಕಮ್ಮಿ ಇರ್ಬೋದು, ಆದರೆ ಸೆಲೂನಲ್ಲಿ ಕೂತ್ಕೊಂಡು ಉದಯಣ್ಣ ಎಡ್ಡೆ, ಉದಯಣ್ಣ ಎಡ್ಡೆ, ಉದಯಣ್ಣ ಎಡ್ಡೆ, ಉದಯಣ್ಣ ಎಡ್ಡೆ, ಉದಯಣ್ಣಗೆ ಪಾಡೊಡ್ಚಿ, ಉದಯಣ್ಣ ಪಾಡೊಡ್ಚಿ, ಉದಯಣ್ಣ ಪಾಡೊಡ್ಚಿ, ಇಷ್ಟು ಮಾಡೋ ಶಕ್ತಿ ನಮ್ಮ ಹತ್ರ, ಅಲ್ಲಿ ಪತ್ರಕರ್ತರು ಕೂತಿದ್ದಾರೆ, ಅಷ್ಟು ಶಕ್ತಿ ನಮ್ಮ ಹತ್ರ ಇದೆ. ನಿಮಗೆ 5-10 ಸಾವಿರ ಓಟ್ ಲೀಡ್ ಮಾಡಿಸೋ ಶಕ್ತಿ ನಮ್ಮ ಹತ್ರ ಇದೆ. ಹಾಗಾಗಿ ನಮ್ಮನ್ನು ಕಡೆಗಣಿಸಬೇಡಿ. ನಮ್ಮನ್ನು ನಮ್ಮ ಸಮಾಜಕ್ಕೆ ನೋಡಿ, ಬೇಜಾರಂದ್ರೆ ಎಲ್ಲ ಕಲಾಕಾರರಿಗೆ ಪ್ರಶಸ್ತಿ ಕೊಡ್ತಾ ಇದ್ದೀರಿ ಸರ್ಕಾರ, ಆದರೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಚಿನ್ನದ ಕೆತ್ತನೆ, ಮರದ ಕೆತ್ತನೆ, ಕಬ್ಬಿಣದ ಕೆತ್ತನೆ, ಎಲ್ಲರಿಗೂ ಪ್ರಶಸ್ತಿ. ಹಸಿ ಹಸಿ ಮುಖ ನಿಮ್ಮ ಸಣ್ಣ ಮಗುವಿಂದ ಚಡ್ಡಿ ಹಾಕ್ಲಿಕ್ಕೆ ಆಗದಲ್ಲಿಂದ ಮಾಡ್ಕೊಂಡು ಬಂದಂಥ ಸಮಾಜ ಮಸಣಕ್ಕೆ ಹೋಗುವವರೆಗೂ ನಾವು ಮಾಡ್ತೇವೆ. 13ಕ್ಕೆ ಬೇಕು, 14ಕ್ಕೆ ಬೇಕು, ಉಪನಯನ ಮಾಡಲಿಕ್ಕೆ ಬೇಕು. ಆದರೆ ಈ ಸಮಾಜಕ್ಕೆ ಒಂದು ಪ್ರಶಸ್ತಿ ಜಿಲ್ಲೆಯಲ್ಲೋ ರಾಜ್ಯದಲ್ಲೋ ಕೊಡ್ತಿದ್ದಂಥ ದುರಂತ ನಮ್ಮ ಸಮಾಜಕ್ಕೆ ಶೋಷಣೆ ಆಗ್ತಾ ಇದೆ, ನಮ್ಮನ್ನು ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಇದನ್ನು ಸರ್ಕಾರ ಗಮನಕ್ಕೆ ತಂದು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ತಗೊಳ್ಳೋ ಉಡುಪಿಯಲ್ಲಿದ್ದಾರೆ, ತಾಕತ್ತಿರುವ ಪ್ರತಿಭಾವಂತರಿದ್ದಾರೆ.
ಅಂಥವ್ರು ಗುರುತಿಸಿ ದಯವಿಟ್ಟು ನಿಮ್ಮ ಕಿವಿಗೆ ಗಮನ ತಂದಿದ್ದೇನೆ. ಈ ವಾರದಲ್ಲಿ ಮೀಟಿಂಗ್ ಉಂಟು. ಉಡುಪಿ ಜಿಲ್ಲಾ ಸವಿತಾ ಸಮಾಜ ನಿಮ್ಮ ಗಮನಕ್ಕೆ ಒಂದು ಕ್ಯಾಂಡಿಡೇಟನ್ನು ಆಯ್ಕೆ ಮಾಡಿದೆ. ನೀವು ಆ ಸಂಘ ಆಯ್ಕೆ ಮಾಡಿದಂಥ ಒಬ್ಬ ವ್ಯಕ್ತಿಗೆ ಈ ವರ್ಷ ಜಿಲ್ಲಾ ಪ್ರಶಸ್ತಿಯನ್ನು ಕೊಡಬೇಕಂತ ಇಲ್ಲಿ ಬೇಡಿಕೊಳ್ತೇನೆ. ಹಾಗೆ ನೀವೇನು ಕಾಲಿ ಕತ್ ಕುಚ್ಚಿದೆಪ್ಪನ ಮಾತ್ರ ಹುಷಾರತ್ತು, ನಾಲೈಡ್ಲ ಹುಷಾರುಳ್ಳೇರು, ಮಂಡೆಡ್ಲ ಹುಷಾರುಳ್ಳೇರು, ಎಣ್ಣೆ ಕೊರ್ಪನ ಇಟ್ಲ ಹುಷಾರು. ಹೂವು ಎಣ್ಣೆ ಎಣ್ಣೆ ಬೇತೆ ಎಣ್ಣೆ ಎತ್ತು ಕೈಕಾರ್ ಪೂಜಿನ ಬಕ್ಕ ಬೇತೆ ಎಣ್ಣೆ ನುಡ್ಚಿ ಅಂಬ ನಮ್ಮ ವೆರಿ ಟ್ಯಾಲೆಂಟ್ ಪರ್ಸನ್ಸ್ ನಮ್ಮ ಸಮಾಜದಲ್ಲಿರು. ಇರ್ನ ಪರವಾದು ಈ ಸೋದರ್ ಈ ಬರ್ಪಿ ಸರಿ ಆ ವಿಜಯ ಮಾರಿ ಆ ಮಾರಿಯಮ್ಮನ ಅನುಗ್ರಹ ನಮ್ಮ ನಾಲೆಡ್ ಸರಸ್ವತಿ ಲಕ್ಷ್ಮೀ ತಿಲಕ ಆ ಮಾರಿಯಮ್ಮ ಇದೇನು ಒಂದು 25,000 ಓಟುಡ್ಗೆಂತ ಅವನ ಶಕ್ತಿ ಕಾಪು ಕ್ಷೇತ್ರಡು ಅಂಚನೆ ಹೊರತ ಮಟ್ಟಿಗೆ ಇರು ಉಸ್ತುವಾರಿ ಸಚಿವರಾವಡು. ಈ ಜಿಲ್ಲೆಡು ಏನ ಮತ್ತು ರೋಡ್ದ ಅವು ಒಂದು ಈ ಪರ್ಕಟ್ ಬೇಲೆಪುರ ಎಡ್ಡೆ ಅದು ಎಡ್ಡೆ ಒಂಜಿ ಅವಕಾಶ ಸ್ವಾಮಿ ಪೂರಗಲೇ ಶಾಸಕ ಅಪ್ಪನ ಅವಕಾಶ ಸಿಕ್ಕುಜಿ, ಪೂರಗಲಿಗೆ ನಾಯಕ ಅಪ್ಪನ ಅವಕಾಶ ಸಿಕ್ಕುಜಿ, ಪೂರಗಲಿಗೆ ಸಮಾಜ ಸೇವೆ ಮಲ್ಪನ ಅವಕಾಶ ಸಿಕ್ಕುಜಿ. ಸಿಕ್ಕಿನ ಅವಕಾಶಡು ಸಮಾಜ ನೆನಪು ದೀಪನಂಜಿನ ಕೆಲಸ ಇರ್ನ ಮುಖಾಂತರ ಆವಡು ಪಡೆದು ಯಾನ್ ನಂಬಿನ ಅಪ್ಪೆ ಮಾಕಾಳಿ ಅಲ್ಲಡೆ ಪ್ರಾರ್ಥನೆ ಮಲ್ಪೆ ಬಕ ಎಂಕೆಲ್ಲ ಕಿಂಜ ಮನವಿಲುಂಡು ಈತ ಪಾತ್ರ ಮನ್ ಪಂದು ಪೋಪುಜಿ ಗೋವಿಂದಣ್ಣೆ ಅಂದ್ ಕಿಂಜ ಮನೆ ಉಂಡು ಎಲ್ಲೇ ಮಾಡ್ದೆ ಎಂಕೆಲ್ಲ ಬಂಗದ ಸಮಾಜ ಈ ಬಂಟ ಸಮಾಜ ಮಾಡ ಕೋಟಿ ಗಟ್ಟಲೆ ಸಾಕು ಎಂಕಲು ಲಕ್ಷಗ್ಲ ಇಜ್ಜ ಅಂಚ ಬಂಗದ ಸಮಾಜಡು ಅಲ್ಲಿ ಅಧ್ಯಕ್ಷರು ಕುಲ್ತೆ ಜಿಲ್ಲಾಧ್ಯಕ್ಷರು ಇರ್ನ ಬಿಡದಿಲ್ಲ ಎಂಕೆಲ್ಲ ಆದಿ ಉಡ್ಪಿಡು ಕೈತಲ್ ಇರ್ನ ಬಿಡದೆಲ್ಲ ಕಂಡು ನಡ್ತಾ ಬತ್ತಾನೆ ಎಂಕ ಸವಿತಾ ಸಮಾಜ ತಿಕ್ಕೊಂಡು ಆದಿ ಉಡ್ಪಿಡು ಆ ಶೇಖರಣೆ ಅಲ್ಲೂ ಎತ್ತುಲೆ ನಿಗೆಲ್ಲ ಪೂರ ಮಾಮನಾಗಲ್ಲ ಪೂರ ಚಾಕ್ರಿ ಮಾಪನಾರು ಶೇಖರಣ್ಣೆ ಆರು ಬಂಡೇರು ಉದಯಣ್ಣಗೆ ಈ ಸಭೆಟೆ ಒಂಜಿ ಮನವಿ ಕೊರಲೆ ಬಂದು ಆಗಲೊಂಜಿ ಪ್ರೀತಿ ಮೋಕೆಡು ಒಂಜಿ ಮನವಿ ಕೊರಂದುಲ್ಲೇರು ಎಂಕ್ಲೆ ಮಸ್ತ್ ಬರ್ಚಿ ಒಂಜಿ ಐನು ಕೊಂಡ ಯಾವ ಪೊರ್ಲದ ಒಂಜಿ ಸಮುದಾಯ ಭವನ ಡೈನಿಂಗ್ ಹಾಲ್ ಕಟ್ಟೊಂದುಲ್ಲ ಇರ್ನ ಒಂಜಿ ಆಶೀರ್ವಾದ ಬೋರ್ಡ್ ನಮ್ಮ ಸಮಾಜಕ್ಕೂ. 2012 ಸಮುದಾಯ ಭವನ ಕಟ್ಟದ ಐತಮಿದ್ದು ಡೈನಿಂಗ್ ಹಾಲ್ ಇಜ್ಜಿ ಎಂಕ್ಲೆ ಒಣಸ್ದ ಹಾಲ್ ಇಜ್ಜಿ ಇರ್ನ ಟ್ರಸ್ಟ್ ಹಿಡ್ದು ಆರ್ ಮಲ್ಲ ಕಲಾವಿದರು ಯಕ್ಷಗಾನ ಕಲಾವಿದ ಪಡುಕೆರೆ ಮಂಜುನಾಥ್ ಭಂಡಾರಿ ಕೋಟದಾರು ಇಂಚ ನಮ್ಮ ಈ ಸಮಾಜಕ್ಕೆ ಡೈನಿಂಗ್ ಹಾಲ್ ಒಣಸ್ದ ಹಾಲಿಜ್ಜಿ ಇರಕ್ಕೆ ಪುಣ್ಯ ಬರಡು ನಮ್ಮ ಒಂಜಿ ಸಮಾಜಗಳ ಇರು ಏರೇರು ದಾನ ಕೊರಂದುಲ್ಲರು ಎಂಕಲೆಗಿಲ ಒಂಜಿ ಸಾಕಾರ ಕೊರ್ಲೆ ಇರ್ನ ಪರವಾದ ನಮ್ಮ ಸಮಾಜ ವ್ಯಾಪಾರ ಇರ್ನ ಮಿತ್ತ ಪ್ರೀತಿ ಮೋಕೆ ಉಂಡು ಉದಯಣ್ಣ ಗೆಂದಳನ್ ಪಡೊಂದು ನಮ್ಮ ಸಮಾಜ ಬಗ್ಗೆ ಪ್ರೀತಿ ಮೋಕೆ ವ್ಯಾಪಾರ ಪಡಂದನ ಪಾತ್ರ ಮುಗಿಪವೆ.